ಈಗ ಈ ಎರಡನೇ ಸಮಸ್ಯೆಗೆ ಬರೋಣ. ಒಂದು ಭಿನ್ನರಾಶಿ ಅಂಶದಿಂದ ಒಂದನ್ನು ಕಳೆದಾಗ ಅದು 1/3 ಆಗುತ್ತದೆ ಮತ್ತು ಆ ಭಿನ್ನರಾಶಿಯ ಛೇದಕ್ಕೆ ಎಂಟನ್ನು ಸೇರಿಸಿದಾಗ ಅದು 1/4 ಆಗುತ್ತದೆ. ಹಾಗಾದರೆ ಆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. ನಾವೇನು ಮಾಡಬೇಕು? ಆ ಭಿನ್ನರಾಶಿಯನ್ನು ಮೊದಲ ಎಕ್ಸ್ ಅಪಾನ್ ವೈ ಅಂತ ತೆಗಿಬೇಕು. ಆ ಭಿನ್ನರಾಶಿ is equal to x upon y ಆಗಿರಲಿ ಅಂತ ನಾವು ಹಿಡ್ಕೋಬೇಕು. ಎಕ್ಸ್ ಎರಡು ಚರಾಕ್ಷರ ರೂಪದಲ್ಲಿ ಎಕ್ಸ್ ಮತ್ತು ವೈ ಅಂತ ಹಿಡ್ಕೊಂಡು ಎಕ್ಸ್ ಅಪಾನ್ ವೈ ರೂಪದ ಭಿನ್ನರಾಶಿ ಹಿಡ್ಕೋಬೇಕು. ಇನ್ನು ಪ್ರಶ್ನೆ ಹೇಳಿಕೆ ಬರ್ತದೆ. ಪ್ರಶ್ನೆ ಹೇಳಿಕೆ ಪ್ರಕಾರ ಏನಿದೆ? ಮೊದಲೇ ಅದರಲ್ಲಿ ಎರಡು ಹೇಳಿಕೆ ಇರ್ತವೆ. ಮೊದಲನೇ ಹೇಳಿಕೆಯಿಂದ ಸಮೀಕರಣ 1 ಸಜ್ಜಾಗ್ತದೆ, ಎರಡನೇ ಹೇಳಿಕೆಯಿಂದ ಸಮೀಕರಣ 2 ಸಜ್ಜಾಗ್ತದೆ. ಮೊದಲನೇ ಹೇಳಿಕೆ ನೋಡೋಣ. ಒಂದು ಭಿನ್ನರಾಶಿಯ ಅಂಶದಿಂದ ಒಂದನ್ನು ಕಳೆದಾಗ ಅದು 1/3 ಆಗುತ್ತದೆ. ಈಗ ಆ ಭಿನ್ನರಾಶಿ ಎಕ್ಸ್ ಅಪಾನ್ ವೈ ಇದೆ, ಅಂಶದಿಂದ ಒಂದನ್ನು ಕಳೆಯಬೇಕು. ಅಂಶ ಎಕ್ಸ್ ಇದೆ, ಅದರಲ್ಲಿ ಒಂದನ್ನು ಕಳೆದಾಗ ಎಕ್ಸ್ ಮೈನಸ್ 1 ಆಗ್ತದೆ. ಛೇದದಲ್ಲಿ ಎಷ್ಟು ಅಷ್ಟೇ ಉಳಿತದೆ. ಅದು ಭಿನ್ನರಾಶಿ ಬೆಲೆಯು 1/3 ಆಗ್ತದೆ. ಅದನ್ನು ನಾವು ಬರೆದಾಗ ಅಂಶದಿಂದ ಒಂದನ್ನು ಕಳೆದಾಗ ಎಕ್ಸ್ ಮೈನಸ್ 1, ಎಕ್ಸ್ ಹೋಗಿ ಅಂಶ ಏನಾಗ್ತದೆ? ಎಕ್ಸ್ ಮೈನಸ್ 1 ಆಗ್ತದೆ. ಛೇದ ಎಷ್ಟೈತೆ ಅಷ್ಟೇ ಬಂದ್ಬಿಡ್ತದೆ, ವೈಗೆ ವೈ. ಆಗ ಭಿನ್ನರಾಶಿ ಬೆಲೆ 1/3 ಆಗ್ತದೆ. ಎರಡು ಓರೆ ಗುಣಾಕಾರ ಮಾಡಿ ಸಂಕ್ಷೇಪಿಸಿ ಸಮೀಕರಣ ಒಂದನ್ನು ತಯಾರಿಸ್ಕೋಬೇಕು. ಈ ಓರೆ ಗುಣಿಸಲಾಗಿ ನಾ ಬರೀತೇನೆ. ಓರೆ ಗುಣಿಸಲಾಗಿ ಮೂರನ್ನ ಎಕ್ಸ್ ಮೈನಸ್ 1ಕ್ಕೆ, ವೈ ಅನ್ನು ಕೂಡ ಒಂದಕ್ಕೆ. ಹಾಗಾದರೆ ಮೂರು ಗುಂಡ್ಲೆ ಎಕ್ಸ್ ಮೈನಸ್ 1 ಈಕ್ವಲ್ ಟು ಈ ವೈ ಅನ್ನೋದು ಒಂದರ ಜೊತೆ ಗುಣಿಸೋದು, ಒಂದು ಗುಂಡ್ಲೆ ವೈ. ಮೂರಿಂದ ಎರಡು ಪದಗಳಿಗೆ ಗುಣಿಸಿದಾಗ, ಮೊದಲನೇ ಪದ ಗುಣಿಸಿದಾಗ ಮೂರು ಗುಂಡ್ಲೆ ಎಕ್ಸ್ ಅಂದರೆ ಮೂರು ಎಕ್ಸ್ ಆಗ್ತದೆ. ಮೂರು ಗುಂಡ್ಲೆ ಮೈನಸ್ 1 ಅಂದರೆ ಮೈನಸ್ ಮೂರು ಒಂದ್ಲೆ ಮೂರು ಆಗ್ತದೆ. ಒಂದು ಗುಂಡ್ಲೆ ವೈ ಅಂದರೆ ವೈ. ನಾವು ಆದರ್ಶ ರೂಪದಲ್ಲಿ ಬರೆದಾಗ ಎಕ್ಸ್ ಪದ, ನಂತರ ವೈ ಪದ, ನಂತರ ಸ್ಥಿರಾಂಕವನ್ನು ಬಲಭಾಗಕ್ಕೆ ತರಬೇಕು. ಹಾಗೆ 3x ಮೊದಲಿಗೆ ಬರಿತಾ ಇದ್ದೇನೆ. ಆ ವೈ ಆಚೆ ಕಡೆ ಇದೆ, ಪ್ಲಸ್ ವೈ ಇದೆ, ಈ ಕಡೆ ಬಂದರೆ ಮೈನಸ್ ವೈ ಆಗ್ತದೆ. ತರುವಾಯ is equal to ಸ್ಥಿರಾಂಕ ಇಟ್ಟುಕೊಂಡ ಮೈನಸ್ 3 ಆ ಕಡೆ ಹೋದರೆ ಪ್ಲಸ್ 3 ಆಗ್ತದೆ. ಸಮೀಕರಣ 1. ಇನ್ನು ಒಂದು ಹೇಳಿಕೆಯಿಂದ ಒಂದು ಸಮೀಕರಣ ಸಜ್ಜಾಯಿತು. ಈಗ ಎರಡನೇ ಹೇಳಿಕೆ ಹೋಗ್ತೇನೆ. ಎರಡನೇ ಹೇಳಿಕೆ, ಆ ಭಿನ್ನರಾಶಿಯ ಛೇದಕ್ಕೆ ಎಂಟನ್ನು ಸೇರಿಸಿದಾಗ, ಛೇದಕ್ಕೆ ಎಂಟನ್ನು ಸೇರಿಸಬೇಕಿತ್ತು ಸರ್, ಅದು 1/4 ಆಗುತ್ತದೆ. ಈಗ ಎಕ್ಸ್ ಅಪಾನ್ ವೈನಲ್ಲಿ ಛೇದ ವೈ ಇದೆ, ಅದಕ್ಕೆ ಎಂಟನ್ನು ಕೂಡಿಸಿದಾಗ ವೈ ಪ್ಲಸ್ 8 ಆಗುತ್ತದೆ. ಹಾಗೆ ಭಿನ್ನರಾಶಿಯ ಸಮಸ್ಯೆ ಪ್ರಶ್ನೆ ಹೇಳಿಕೆ ಪ್ರಕಾರ ಮತ್ತೊಂದು ಸಮೀಕರಣಕ್ಕೆ ಹೋಗ್ತಾ ಇದ್ದೇನೆ. ಪ್ರಶ್ನೆ ಹೇಳಿಕೆ ಪ್ರಕಾರ ಹೇಳಿಕೆ ಪ್ರಕಾರ ಏನಾಗ್ತದೆ ಅಂತಂದ್ರೆ, ಅಂಶ ಅಷ್ಟ ಉಳಿತದೆ, ಎಕ್ಸ್ ಅಲ್ಲಿ ಅಂಶ ಅಷ್ಟ ಉಳಿತದೆ. ಛೇದಕ್ಕೆ ಎಂಟನ್ನು ಕೂಡಿಸೋಣ. ಕೂಡಿಸಂದ್ರೆ ಕೂಡಿಸ್ಕೋಬೇಕು, ಪ್ಲಸ್ ಮಾಡಬೇಕು. Y plus 8 is equal to ಭಿನ್ನ ರಾಶಿ 1 ಅಪಾನ್ 4 ಆಗ್ತದೆ. ಅದರಿಗೆ ಓರೆ ಗುಣಿಸ್ಕೋಬೇಕು. ಓರೆ ಗುಣಿಸಿ ಎರಡನೇ ಸಮೀಕರಣವನ್ನು ಸಬ್ ಮಾಡ್ಕೋಬೇಕಾಗ್ತದೆ. ಹಾಗಾದ್ರೆ ಓರೆ ಗುಣಿಸಲಾಗಿ ನಾಲ್ಕನ್ನ ಎಕ್ಸ್ ಜೊತೆಗೆ, ವೈ ಪ್ಲಸ್ ಎಂಟನ್ನ ಒಂದ್ರ ಜೊತೆಗೆ ಓರೆ ಗುಣಾಕಾರ ಮಾಡ್ಕೋಬೇಕು. ಅದಕ್ಕೆ ನಾಲ್ಕು ಗುಂಡ್ಲೆ ಎಕ್ಸ್ is equal to ಒಂದು ಗುಂಡ್ಲೆ ಇಂಟು ಗುಣಕ್ಕೆ ದ್ವಿಪದಿ ಇದ್ದ ಕಾರಣ ಕಂಸ ಹಾಕಿ ವೈ ಪ್ಲಸ್ ಏಟ್ ಅನ್ನೋದು. ಗುಣಿಸಲಾಗಿ ನಾಲ್ಕು ಎಕ್ಸ್ ಆಗ್ತದೆ. ಒಂದರಿಂದ ಗುಣಾಕಾರ ಮಾಡಿದ್ರೆ ಅದ್ರ ಬೆಲೆಯಲ್ಲಿ ಯಾವುದೇ ವ್ಯತ್ಯಾಸ, ಒಂದು ವೈಲೆ ವೈ ಪ್ಲಸ್ ಒಂದು ಎಂಟ್ಲೆ ಎಂಟಾಗ್ತದೆ. ಇದನ್ನು ಆದರ್ಶ ರೂಪದಲ್ಲಿ ಬರ್ಕೋಬೇಕು. ಎಕ್ಸ್ ಪದ ಮೊದಲು, ತರುವಾಯ ವೈ ಪದ, is equal to ಸ್ಥಿರಾಂಕವನ್ನು ಇಟ್ಕೊಳ್ತಾ ಇದ್ರೆ ಇಲ್ಲಿ ಎಕ್ಸ್ ಪದ ಎಡಭಾಗದಲ್ಲಿದೆ, ಫೋರ್ ಎಕ್ಸ್ ಇದ್ದ ಫೋರ್ ಎಕ್ಸ್, ವೈ ಬಲಭಾಗದಲ್ಲಿದೆ, ಪ್ಲಸ್ ವೈ ಈ ಕಡೆ ಬಂದ್ರೆ ಎಡಭಾಗ ತೆಗೆದುಕೊಂಡು ಬರ್ತೀನಿ, ಮೈನಸ್ ವೈ ಆಗ್ತದೆ. ಸ್ಥಿರಾಂಕ ಎಂಟು ಬಲಭಾಗದಿದೆ, ಅಲ್ಲಲ್ಲೇ ಉಳಿಸ್ಕೊಂಡ. ಇದು ಸಮೀಕರಣ. ಈಗ ನಮಗೆ ಎರಡು ಹೇಳಿಕೆಗಳಿಂದ ಸಮೀಕರಣ ಒಂದು ಮತ್ತು ಎರಡು ತಯಾರದು. ಇನ್ನು ವರ್ಜಿಸುವ ವಿಧಾನ ಬಳಸಿ ಈಸಿ ಆಗ್ತದೆ. ವರ್ಜಿಸುವ ವಿಧಾನ ಬಳಸಿಕೊಂಡು ಒಂದು ಎಕ್ಸ್ ಅಥವಾ ವೈ ಬೆಲೆ ಒಂದು ವರ್ಜಿಸಿ ಇನ್ನೊಂದರ ಬೆಲೆಯನ್ನು ಕಂಡುಹಿಡಬೇಕು. ಅದಕ್ಕೆ ಒಂದರ ಕೆಳಗೆ ಒಂದು ಬರ್ಕೊಳ್ತಾ ಇದ್ದೇನೆ. ಮೊದಲ ತ್ರೀ ಎಕ್ಸ್, ಮೊದಲನೇ ಸಮೀಕರಣ three x minus y is equal to ಸಮೀಕರಣ ಒಂದು. ಅದರ ಕೆಳಗೆ ಎರಡನೇ ಸಮೀಕರಣ ಬರೀತಾ ಇದ್ದೇನೆ, four x minus y is equal to eight, ಸಮೀಕರಣ ಎರಡು. ಅದಕ್ಕೆ ಸಮೀಕರಣ ಎರಡು ವೈ ವೈ ಎರಡು ಸಜಾತಿ ಚಿಹ್ನೆಗಳಿದ್ದ ಕಾರಣ ಅದರ ಸಮೀಕರಣ ಒಂದರಲ್ಲಿ ಎರಡನ್ನು ಕಳೆಯಬೇಕು. ಕಳೆದರೆ ಏನು ಚಿಹ್ನೆ ಏನು ಮಾಡಬೇಕಾಗ್ತದೆ? ಬದಲಾಯಿಸಬೇಕಂತ ಅರ್ಥ. ಅದಕ್ಕೆ ಏನು ಮಾಡ್ತಾ ಇದ್ದೇನೆ, ಈ ಎರಡನೇ ಸಮೀಕರಣದ ಚಿಹ್ನವನ್ನು ಬದಲಾಯಿಸ್ತಾ ಇದ್ದೇನೆ. ಪ್ಲಸ್ ನಾಲ್ಕು ಎಕ್ಸ್ ಇದೆ, ಚಿಹ್ನೆ ಬದಲಾಗ ಮೈನಸ್ ನಾಲ್ಕು ಎಕ್ಸ್ ಆಗ್ತದೆ. ಮೈನಸ್ ವೈ ಏನಾಗ್ತದೆ ಅಂತಂದ್ರೆ ಪ್ಲಸ್ ವೈ ಆಗ್ತದೆ. ಪ್ಲಸ್ ಎಂಟು ಏನಾಗ್ತದೆ ಅಂದ್ರೆ ಮೈನಸ್ ಆಗ್ತದೆ. ಈಗ ಈ ಮೈನಸ್ ವೈ ಪ್ಲಸ್ ವೈ ವರ್ಜಿಸಬೇಕಾದ್ರೆ ಒಂದು ಎಕ್ಸ್ ಅಥವಾ ವೈ ಕ್ಯಾನ್ಸಲ್ ಮಾಡಬೇಕು. ಇಲ್ಲಿ ಮೈನಸ್ ವೈ ಪ್ಲಸ್ ವೈ ಇದೆ, ಒಂದು ಕ್ಯಾನ್ಸಲ್ ಮಾಡ್ತಾನೆ. ಈಗ ಪ್ಲಸ್ ಮೂರು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಎಲ್ಲ ಮೊತ್ತ ಮಾಡ್ಕೋಬೇಕು. ಸ್ವಲ್ಪ ಹುಷಾರಿ, ಚಿಹ್ನೆಯಲ್ಲಿ ಏನಿದೆ ನೋಡ್ಕೋಬೇಕು. ಹಾಗಾದ್ರೆ ಈಗ ಮೈನಸ್ ನಾಲ್ಕು ಎಕ್ಸ್ ಅಲ್ಲಿ ನಾನು ಮೂರು ತೆಗೆದ್ನಿ ಅಂದ್ರೆ ಏನು ಬರ್ತದೆ ಹೇಳಿದ್ದು? ಮೈನಸ್ ನಾಲ್ಕು ಎಕ್ಸ್ ಅಲ್ಲಿ ಮೂರು ಎಕ್ಸ್ ಹೋದ್ರೆ ಮೈನಸ್ ಒನ್ ಎಕ್ಸ್ ಆರ್ ಎಕ್ಸ್, ಈ ಪದ ಹೋಗಿದ್ದು, is equal to minus ಎಂಟರಲ್ಲಿ ಪ್ಲಸ್ ಮೂರನ್ನ ಚಿಹ್ನೆ ಚೇಂಜ್ ಮಾಡಿಡಬೇಕು. ಮೈನಸ್ ಎಂಟರಲ್ಲಿ ಪ್ಲಸ್ ಮೂರು ಹೋತಂದ್ರೆ ಏನು ಬರ್ತದೆ ಹೇಳಿ? ಐದು ಉಳಿತೈತಿ. ದೊಡ್ಡ ಸಂಖ್ಯೆ ಚಿಹ್ನೆ ಕಡೆಗೆ ಮೈನಸ್ ಇರ್ತದೆ. ಎರಡು ಕಡೆಗೆ ಮೈನಸ್ ಇದ್ದ ಕಾರಣ ಒಂದು ಕ್ಯಾನ್ಸಲ್ ಮಾಡಿದ್ವಿ. ಎಕ್ಸ್ is equal to ಐದು ಬರ್ತದೆ. ಇನ್ನು ವಾಯ್ ಬೆಲೆಯನ್ನು ಪತ್ತೆ ಹಚ್ಕೋಬೇಕು. ಹಾಗಾದ್ರೆ ವಾಯ್ ಬೆಲೆಯನ್ನು ಕಂಡುಹಿಡಬೇಕಾದ್ರೆ ಎಕ್ಸ್ is equal to ಐದನ್ನ ಸಮೀಕರಣದಲ್ಲಿ ಒಂದರಲ್ಲಿ ತುಂಬಿ ಅಥವಾ ಎರಡರಲ್ಲಿ ತುಂಬಿ, ಯಾವ ಸುಲಭ ಆಗ್ತದೆ? ಸಾಮಾನ್ಯವಾಗಿ ಒಂದು ಸ್ಥಾನ ಇದೆ, ಅದರ ತುಂಬಿ ವಾಯ್ ಬೆಲೆಯನ್ನು ಪತ್ತೆ ಹಚ್ತಾನೆ. ಎಕ್ಸ್ is equal to ಐದನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿ, ಒಂದರಲ್ಲಿ ಆದೇಶಿಸಿ.
ಸಮೀಕರಣ ಬಂದು ಬರ್ಕೊಂಡ ಅಲ್ಲಿ ಎಕ್ಸ್ ತುಂಬ್ತಾರೆ. 3x minus 5 is equal to ಎಷ್ಟಿದೆ ಹೇಳ್ರಿ? 3x minus y is equal to 3. ಸಮೀಕರಣ 1. ಇದರಲ್ಲಿ ಎಕ್ಸ್ ಜಾಗದಾಗ 3 ತುಂಬ್ತಾರೆ. 3x, 3 ಗುಣಲೆ ಎಕ್ಸ್ ಬೆಲೆ 5 ತುಂಬಿದ್ರೆ ಅದನ್ನು ಬರೆದಾಗ 3 ಗುಣಲೆ 5 minus y minus 1 is equal to 3. ಇದನ್ನು ಗುಣಿಸಿದಾಗ ಏನಾಗುತ್ತೆ? 3 ಮೂರೈದಲೇ 15 minus y minus 1 is equal to 3. 3 ಹಾಗೆ ಉಳಿತದೆ. ಇನ್ನು ಅಂಕಿಗಳನ್ನು ಬಲಭಾಗದಲ್ಲಿ ತೆಗೆದುಕೊಂಡ ವಾಯ್ ಬೆಲೆ ಇಲ್ಲಿ ಬಂತು? ಮೈನಸ್ ವಾಯ್ ಉಳಿತದೆ. 3 ಪ್ಲಸ್ 15 ಕಡೆ ಹೋದರೆ ಮೈನಸ್ 15 ಆಗುತ್ತದೆ. ಮೈನಸ್ ವೈ ಮೈನಸ್ 1, 3 ಮೈನಸ್ 15, ಮೈನಸ್ 15ರಲ್ಲಿ ಮೂರನ್ನು ತೆಗೆದಾಗ ದೊಡ್ಡ ಸಂಖ್ಯೆ ಮೈನಸ್ ಇದೆ. ನಮ್ಗೆ ಎಷ್ಟು ಬರ್ತದೆ ಹೇಳ್ರಿ? 12. ಎರಡು ಕಡೆ ಮೈನಸ್ ಇದೆ, ಚಿಹ್ನೆ ಬದಲಾಯಿಸಿ ಅಥವಾ ಮೈನಸ್ ಒಂದಿಂದ ಗುಣಿಸಿ ಕ್ಯಾನ್ಸಲ್ ಮಾಡ್ತಾ ಇದ್ದೇನೆ. ವೈ is equal to 12. ನಮಗೆ ವೈ ಬೆಲೆಯು ಸಿಕ್ಕಂತಾಯ್ತು. ಆದ್ದರಿಂದ ಆ ಭಿನ್ನರಾಶಿ ನಮ್ಗೆ ಏನಿದೆ? ಆ ಭಿನ್ನರಾಶಿ ಏನಿದೆ? ಎಕ್ಸ್ ಅಪಾನ್ ವೈ. ಎಕ್ಸ್ ಮತ್ತು ವೈ ಬೆಲೆ ತುಂಬಿದಾಗ ಎಕ್ಸ್ ಬೆಲೆ 5 ಅಪಾನ್ ವೈ ಬೆಲೆ 12.